ಸಂದೀಪ್ ಶೆಟ್ರನ ನೇತೃತ್ವದ ನಡಪರಂಚಿನ ಊರ್ದ ಮಾತ ಸ್ವಯಂ ಸೇವಕರನ ನೇತೃತ್ವದ ನಡಪರಂಚಿನ ಮೂರನೇ ವರ್ಷದ ವೀರವಿಕ್ರಮ ಜೋಡುಕರೆ ಕಮಲಕೂಟಗೆ ಫೈನಲ್ ನಗಲೇ ಕರೆಕ್ಟ್ ಜತ್ತೊಂದುಲ್ಲೇರೆ. ಸ್ವಯಂ ಸೇವಕರನ್ನ ಆ ಸಂತೋಷಕ್ಕೆ ಪದ್ಯಕ್ಕೆ ಡ್ಯಾನ್ಸ್ ಮಲ್ಪಲೆ. ಇದು ಬರ್ಲದ ಈ ಸಂತೋಷದ ಕಮಲಕೂಟ ಒಂದನೇ ಎರಡನೇ ಬಹುಮಾನದ ತೀರ್ಪುಗೂ ಸ್ಪರ್ಧೆ ವೀರಕ್ಕರೆ ಮಾಯಾನಂದ ನಿಲಯ ಶೇಖರ್ ಶೆಟ್ನ ಒಂದನೇ ನಂಬರ್ ವಲ್ಲ ಮಲ್ಲರ್ಲೆಗೆ ವಿಕ್ರಮಕ್ಕರೆ ಕೋಕಿರ್ವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನಡರ್ಲೆಗೆ ಕಾವೂರು ದೋಟ ಸುದರ್ಶನ್ ರೇ ಮಾಳಾನಂದ ನಿಲಯ ಶೇಖರ್ ಶೆಟ್ನ ಒಂದನೇ ನಂಬರ್ದಲ್ಲಿ ಗಿಡ ಬೇರೆ ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರು ಕೊಳಕೆ 21 ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ ಗಿಡ ಬೇರೆ. ಕಂಬಳ ಕ್ಷೇತ್ರಡೆ 5 ದಶಕದ ಇರಲ ಯಜಮಾನ್ರೆ ನಿರಂತರ ಕಂಬಳ ಕೂಟೋಡು ಪಾಲ್ಪಡೆವನ ಜೊತೆ ಇನಿತ್ತ ಕಂಬಳಡು ಬಲಮಲ ವಿಭಾಗದ ಫೈನಲ್ ಪ್ರವೇಶ ಮಲ್ದರೆ ಕೊಳಕಿ 20 ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರ ಬಲದ ಮಲ್ಲರ್ಲು ವಿಕ್ರಮ ಕರಟುಲ್ಲೇರೆ. 25ನೇ ವರ್ಷದ ಕಂಬಳನ್ ಬಂಡ ಸತತ 25 ವರ್ಷದ ಮಾಳಾನಂದ ನಿಲಯ ಶೇಖರೇಶ್ವರನ ಒಂಜಿನ ನಂಬರ್ದಲ್ಲಿ ವೀರಕರೆ ಕೊಳಕಿರುವತ್ತು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನಡರ್ಲೆ ವಿಕ್ರಮಕರೆ ಬಲ್ಲ ಮಲ್ಲರನ್ನು ಫೈನಲ್ ಸಾಲೆ ವಿಕ್ರಮ ಕರುತ್ತ ವಿಕ್ರಮ ಕರುತ್ತ ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನಡರ್ಲಿಗೆ ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಂಗೆದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಬಲ್ಲಮಲ್ಲ ವಿಭಾಗಡೆ ಒಂದನೇ ಬಹುಮಾನ 11.80 12.07. ವೀರ ಕರಟಪತ್ತನ ಮಾಳಾನಂದ ನಿಲಯ ಶೇಖರೇಶ್ವರನ ಒಂದನೇ ನಂಬರ್ ತರಲಿಕ್ಕೆ ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಂಗದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಬಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರ ಇರ್ಲನ್ ಗಿಡ ಇನಾರೆ ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರ್. ಎರಡನೇ ಬಹುಮಾನದ ಮಾಳಾನಂದ ನಿಲಯ ಶೇಖರೇಶ್ವರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಕಾವೂರು ದೋಟ ಸುದರ್ಶನ್.
ಬಲ್ಲದಲ್ಲಿ ವಿಭಾಗದ ಇರುವ ಜೊತೆಯಲ್ಲಿ ಕೂಟೋಡು ಭಾಗವಹಿಸದಿತ್ತ ಫೈನಲ್ ಪ್ರವೇಶ ಮಂತದ ಒಂದನೇ ಬಹುಮಾನ ಎರಡನೇ ಬಹುಮಾನದ ಸ್ಪರ್ಧೆಯುಳ್ಳೇರು ಬೆಲುವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ ಬಿ ಶೆಟ್ಟನ ಒಂದನೇ ನಂಬರ್ದಲ್ಲಿ ವಿಕ್ರಮ ಕ್ರೇಟ್. ಲೊರೆಟೊ ಮಹಲ್ ತೋಟ ಅನ್ಯ ಅವೀರ್ ಮಿನದೇಶನ ಒಂದನೇ ನಂಬರ್ದಲ್ಲಿ ವೀರ ಕ್ರೇಟ್ ವೀರಕರೆ ಲೊರೆಟೊ.
ಬೇಗ ಬುಂಡ ಕಂಬಳ ಬೇಗ ಮುಗಿಂದ ಕೊಡ್ತಾರೆ. ಬೆಳುವಾಯಿ ಪೆರೋಡಿ ಪುತ್ತಿ ಗೊತ್ತು ಕೌಶಿಕ್ ದಿನಕ ಪರೀಕ್ಷೆ ಒಂದನೇ ನಂಬರ್ದಲ್ಲಿ ವಿಕ್ರಮ ಕರೆಟ್ ವೀರ ಕರೆಟ್ ಲೊರೆಟೊ ಮಹಲ್ ತೋಟ ಅನ್ಯ ಅವಿಲ್ ಮ್ಯಾನೇಜರ್ನ ಒಂದನೇ ನಂಬರ್ದಲ್ಲೂ ಬಲ್ಲದ ಎಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ. ವೀರ ಕರೆತ್ತ ವೀರ ಕರೆತ್ತ ವೀರ ಕರೆತ ಲೊರೆಟೊ ಮಹಲ್ ತೋಟ ಅನ್ಯ ಅವಿಲ್ ಮ್ಯಾನೇಜರ್ಸ್ ಒಂದನೇ ನಂಬರ್ ತೆರಲಿಗೆ. ಸಿದ್ದಕಟ್ಟೆ ಕೊಡಂಗಿದ ಮೂರನೇ ವರ್ಷದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲು ವಿಭಾಗದ ಒಂದನೇ ಬಹುಮಾನ. 11.72, 12.78. ವಿಕ್ರಮ ಕರೆಟ್ ಬತ್ತನ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟನ ಒಂದನೇ ನಂಬರ್ದಲ್ಲಿ ಬಲ್ಲದಲ್ಲಿ ವಿಭಾಗದ ಇನಿದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಲೊರೆಟೊ ಮಹಲ್ ತೋಟ ಅನ್ಯ ಅವಿಲ್ ಮ್ಯಾನೇಜರ್ ಸೇರಿನ ಒಂದನೇ ನಂಬರ್ ಗಿಡನಾರೆ ಬೈಂದೂರು ವಿವೇಕ್ ಪೂಜಾರ್. ದಾನೆ ಒಂಜಿ ಚಪ್ಪಾಳೆ ಬಿಟ್ರೆ ದಾನೆ ದಾಲ ದೋಸೆ ಬರುವಾಯ್ತು. ರಡ್ನೇ ಬಹುಮಾನದ ತೀರ್ಪು ಪಡೆಯನ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ಒಂದನೇ ನಂಬರ್ ಗಿಡನಾರೆ ಮಂಗಲ್ಪಾಡಿ ರಕ್ಷಿತ್ ಶೆಟ್ರ್. ನಮ್ಮ ಬೇತಿದಾಲ ಮಲ್ಪೆರೆಜ್ಜಿ ಖುಷಿ ಆತನತ್ತ ಒಂದು ಪಂಡದಾನೆ ಮುಟ್ಟಲ್ಲ ಚಪ್ಪಾಳೆ ಬಿಟ್ಟು ಇಲ್ಲ ಅಲ್ಲ ದೋಸೆ ಬರ್ಪುಜಿ. ಕೆಲವು ಜನ ಬೊಟ್ಟೋಡ ಬೊಡ್ಚ ಬೊಟ್ಟರ್ನ ಹೆಚ್ಚಿಗೆ ಅಂಬಡೆ ಯಾನ್ವರ ನೆನಪು ಮಲ್ತೆ.
ಎಂಚ ಅಂದ್
ಕೆಲವು ಜನ ವೇದಿಕೆ ಬಲೆಯಿಂದ ಬಂಡ ಬರ್ರೇನೆ ಇಜ್ಜಿ ಒಂಜಿ ನಮ್ಮನೆ ನಾಚಿಗೆದ ಲೆಕ್ಕ.
ಹಾ ಅತೆ
ಹಾ ಕೋಡೆ ಬರ್ಸ ಬತ್ತಂಡು ಲೆತ್ತು ಜಿನ್ಲ ಪುರ ವೇದಿಕೆ ಪೋಂದಿತ್ತೀರು
ನಮ್ಮ ಇನ್ನಿತ ಈ ಕಂಬಳ ಕೂಟೋಡು ಸತತ 10 ವರ್ಷ ಆರಂಬೋಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸೇವೆ ಸಂದಾಯತ ಮಲ್ತಿನ 12 ಕೌಡು ಗಿಲ್ಬಟ್ ರೇಗೋರು ನಮ್ಮಟ್ಟಿಗೊಲ್ಲರು ಅರನೆ ಈ ಕೂಟಗು ಮೊಕ್ಕೇಡಿ ಎದುಕೊಂಡೊಂದು ಅರೆಗೆ ರಾಘವೇಂದ್ರ ಭಟ್ರು ಶಾಲು ಪಾಡ್ದು ಅರೆಗೆ ಗೌರವ ಸಂದಾಯತ ಮಲ್ಪಡೊಂದು ವಿನಾಯಕ ಮಲ್ತೊಂದುಲ್ಲೆ. ಕುಮುದಾಕ್ಷಿ ಶೆಟ್ಟಿ ಸ್ಮರಣಾರ್ಥವಾದ ಕಲ್ಲಪಾಪು ದಂಡಗೋಳಿ ಉಮನಾಥ್ ಶೆಟ್ರು ನಮಗೆ ಸಹಕಾರ ಕೊಡ್ತಾರೆ.
ಕೊಡ್ತಾರೆ. ನಾರಿಯ ನಡಿಗುತ್ತು ದಕ್ಲು ನಾರಿಯ ಗುತ್ತು ಕುವೆತ್ತ ಬೈಲ್ ದಕ್ಲು ವೀರ ಕರೆಟ್ ವಿಕ್ರಮ ಕರೆಟ್ ಇರುವೇಲ್ ದೊಡ್ಡ ಗುತ್ತು ದಕ್ಲು ಅಡ್ಡಪಲಾಯ ವಿಭಾಗದ ಫೈನಲ್ ಸ್ಪರ್ಧೆ. ವೀರ ಕರೆತ ವೀರ ಕರೆತ ವೀರ ಕರೆತ ನಾರಿಯ ಗುತ್ತು ಕುವೆತ್ತ ಬೈಲು ಸಂತೋಷ್ ರೈ ಬೋಳಿಯಾರ್ ನೆರ್ಲೆಗೆ ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಂಗೆದ ಅಡ್ಡಪಲಾಯದ ವಿಭಾಗದ ಒಂದನೇ ಬಹುಮಾನ. 12.38, 12.56. ವಿಕ್ರಮ ಕರೆಟ್ ಬತ್ತನ ಇರುವೈಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್ನೆರ್ಲೆಗೆ ಅಡ್ಡಪಲಾಯದ ವಿಭಾಗದ ಇನಿದ ಕೂಟದ ರಡ್ಡನೇ ಬಹುಮಾನ.
ಒಂದನೇ ಬಹುಮಾನದ ತೀರ್ಪು ಪಡೆಯನ ನಾರಗುತ್ತು ಕುವೆತ್ತ ಬೇಲು ಸಂತೋಷ್ ರೈ ಬೋಳಿಯಾರ್ನ ಎರಲೇ ನಾಟ ಫಲ ಮುಟ್ಟಿನಾರೆ ಬೈಂದೂರು ಮಹೇಶ್ ಪೂಜಾರ್. ಎರಡನೇ ಬಹುಮಾನದ ತೀರ್ಪು ಪಡೆಯನ ಇರುವಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್ ಫಲ ಮುಟ್ಟಿನಾರೆ ರಾಂಪ ಹಿತ್ತಲು ರಾಘವೇಂದ್ರ ಪೂಜಾರ್. ಎಕಡೆ ಬಣ್ಣ ಎಕಡೆ ಜನಕುಲೆ ಮರತಿರಿ ಬೈನತ ನಿಕ್ಲೇನ್ ಪತ್ತೊಂದು ಕಂಬಳ ಮಲ್ತಿಂಡು ಪೊಕ್ಕಡೆ ಜನಲ.
ಕಂಬಳ ಸಮಿತಿಯ ಪರವಾದ ಮನ್ಪುನ ಮಾನಾದಿಗೆ ಸ್ವೀಕಾರ ಮನ್ಪೊಡೊಂದು
ಅಲ್ಲೇ ವೀರಕ್ಕರೆ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನರ್ಲೆಗೆ ವಿಕ್ರಮಕರೆ ಉಳಪಾಡಿ ಪುಲ್ಲೋಡಿ ಬಿಡು ಉದಯ ಶೆಟ್ಟರ್ ಒಂಜಿನ ಮರ್ದರ್ಲೆಗೆ ನಾಬರ್ದ ಎಲ್ಲಿರ್ಲನ ಫೈನಲ್ the ಸಾಲ ವೀರಕರೆತ್ತ ವೀರಕರೆತ್ತ
ಹೆಚ್ ಮಹಮ್ಮದ್
ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನರ್ಲೆಗೆ ಮೂರನೇ ವರ್ಷದ
ಒಂಜಿ ಟೋಟಲ್ ಡ್ರೈ ಕ್ಲೀನ್ ಪನ್ಪಿನ ಒಂಜಿ ಸಂಸ್ಥೆ ಜಾತ್ ಜನಕ್ಕೆ ಬೇಲೆ ಕೊರ್ಪಿನ ಕೆಲಸ ಮಲ್ಪನ ತೊಟ್ಟಿಗೆ ಇಂಚಿನ ಕಂಬಳ ಕೂಟಾದಿಪ್ಪು ಬೆದೆ ಬೇತೆ ಸಮಾಜಮುಖಿ ಕೆಲಸಲು ಅಂಚೆನೆ ಕೂಟಲು ನಡಪುನಕ್ಕೆ ಪನವದ ಬಾರ್ಯಾತ ಸಹಕಾರ ಕೊರ್ಪಿನ ಮಲ್ಲ
ಸಿದ್ದಕಟ್ಟೆ ಕೊಡಂಗ್ಯದ 11:52 11:83.
ಮಹಮ್ಮದರಿಗೆ ಎಂಕಲ್ನ ಕೂಟದ ಪರವಾದ ಅಭಿನಂದನೆ.
ಅಣ್ಣ ಸುರೇಶ್ ಅಣ್ಣ, ಓ ಸುರೇಶ್ ಅಣ್ಣ, ಫೈನಲ್ ಸ್ಪರ್ಧೆ ರಿಸಲ್ಟ್ ಕೊಂಚ ಟೈಮ್ ಕೊರು ಅಂದೆ. ವೀರಕಟ್ಟ ಪತ್ರ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ ನೆರ್ಲೆಗೆ ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಂಗೆದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ನಾವರ್ದ ಎಲ್ಲಿ ವಿಭಾಗದ ಒಂದನೇ ಬಹುಮಾನ. ವಿಕ್ರಮ ಕರಟ ಪತ್ರ ಉಳೆಪಾಡಿ ಪುಲ್ಲೋಡಿ ಬಿಡು ಉದಯಶರಣ ಒಂದನೇ ನಂಬರ್ದರ್ಲೆಗೆ ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಂಗೆದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ನಾವೆರ್ದ ಎಲ್ಲಿ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ ನೆರ್ಲಿನ ಗಿಡ ಏನಾರೆ ಬಾರಾಡಿ ನತೇಶ್ ಸಪಲಿಗೆರೆ. ಎರಡನೇ ಬಹುಮಾನದ ಉಲೆಪಾಡಿ ಪುಲ್ಲೋಡಿ ಬಿಡು ಉದಯಶರಣ ಒಂದನೇ ನಂಬರ್ದಲ್ಲಿ ಗಿಡ ಏನಾರೆ ಸೂರಾಲ್ ಪ್ರದೀಪ್ ನಾಯ್ಕರ್.
ನೋಟಿಸ್ ಬರ್ಪುನ ಕಾರ್ಯಕ್ರಮಲ ಇಪ್ಪೆರ ಚಾನ್ಸ್ ಉಂಡು ಬಿಡ್ತೀರಿ. ಹೊಸ್ಮಾರು ಸೂರ್ಯ ಶ್ರೀ ರತ್ನ ಸದಾಶಿವ ಶೆಟ್ಟರ್ನೇರ್ಲು ವೀರ ಕರೆಟ್ ವಿಕ್ರಮ ಕರೆಟ್ ಶ್ರೀ ಮಹಮ್ಮಾಯಿ ಕಲ್ಲೇರಿ ಪಂಜಿಕುಡೇಲ್ ಗೊತ್ತು ನಾರಾಯಣ ಪೂಜಾರ್ಯರು ನಾಯರ್ದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಸಮ ಸಮ
ಅಂದ
ಸಮ ಸಮ ಅಣ್ಣ ತಡಮಲ್ ಪಂದೆ ಪೋಡಿ ಅಂದಾಯ ಬಯ್ಯ ಮುಟ್ಟ ಬಂಡೆ.
ಒಂದು ಚೂರ್ನ ತಡ ಮಲ್ಪಂದೆ ಆಯ್ನಾತ್ ಬೇಗ ಆ ತಾರೀಕು ಕೂಡು.
ಈರೊಂಜಿ ಬಣ್ಣಗೊಂಜಿ ಸಮ ಸಮ ಆಪುನೊಂಜಿ ಸ್ಪರ್ಧೆ ಉಪ್ಪುಂಡತೆ.
ಎಂಚಿನ ಬಣ್ಣಗ ಪುಡ್ತೇರಿ ಹೊಸ್ಮಾರು ಸೂರ್ಯಶ್ರೀದಕ್ಲು ವೀರಕರೆಡ್ ವಿಕ್ರಮ ಕರೆಡ್ ಶ್ರೀ ಮಹಮ್ಮಾಯಿ ಕಲ್ಲೇರಿದಕ್ಲು ನಾಯರ್ದ ಮಲ್ಲ ವಿಭಾಗದವರ ಸಮಾಸ ಮತ್ತು ಕುಡೋರ ಫೈನಲ್ ಸ್ಪರ್ಧೆ. ವೀರಕರೆತ್ತ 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 ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನೆರ್ಲೆಗೆ ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಂಗೆದ ವೀರವಿಕ್ರಮ ಜೋಡುಕರೆ ಕಮಲಕೂಟದ ನಾಯರದ ಮಲ್ಲ ವಿಭಾಗದ ಒಂದನೇ ಬಹುಮಾನ 12-02 12-06. ವಿಕ್ರಮ ಕರೆಟ್ ಬತ್ತನ ಶ್ರೀ ಮಹಾಮಾಯಿ ಕಲ್ಲೇರಿ ಪಂಜುಕುಡೇಲ್ ಗುತ್ತು ನಾರಾಯಣ ಪೂಜಾರನೆಲ್ಲಾಗಿ ನಾಯರದ ಮಲ್ಲ ವಿಭಾಗದ ಇನಿದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನೆಲ್ಲ ನಾಯರಡ್ ಗಿಡತನಾರೆ ಬೈಂದೂರು ವಿವೇಕ್ ಪೂಜಾರ್ರೆ. ರಡ್ಡನೇ ಬಹುಮಾನದ ತೀರ್ಪು ಪಡೆಯನ ಶ್ರೀ ಮಹಾಮಾಯಿ ಕಲ್ಲೇರಿ ಪಂಜುಕುಡೇಲ್ ಗುತ್ತು ನಾರಾಯಣ ಪೂಜಾರನ ಗಿಡನಾರೆ ಮಂಗಲ್ಪಾಡಿ ರಕ್ಷಿತಿರ್. ದಯದೀದು ಬಹುಮಾನ ಪಡೆಯನ ಇರ್ಲಿನ ಯಜಮಾನರನಕ್ಲು ಇರ್ಲೇನು ಗಿಡೈನಕ್ಲು ತೀರ್ಪುಗಾರರ ಸಹಕಾರ ಮಲ್ತಿನಕ್ಲು ಮಾತಿರ್ಲ ವೇದಿಕೆಗೆ ಬರೋಣ. ಬಹುಮಾನ ವಿತರಣದ ಕಾರ್ಯಕ್ರಮ ಮಾತಿರಲ್ಲ ಪಾಲ್ ಪಡೆ ಒಂದು ಕಾರ್ಯಕ್ರಮನ ಪೊರ್ಲು ಮಲ್ತು ಕೊರಡೊಂದು ವಿನಂತಿ ಮಲ್ತೊಂದುಲ್ಲ. ಅಂಚನೆ ಪ್ರೇಕ್ಷಕರೆಲ್ಲ ಸೀದಾ ಇಲ್ಲಡೆ ಬೋರ್ಡ್ ಬಹುಮಾನ ವಿತರಣೆಗೆ ಒಂತೆ ಹೊರತು ಉಂತೋಲಿ ಹೌದಾ.